ದೋಸ್ತ, ಇವತ್ತ ಜೂನ್ 1ನೇ ತಾರೀಕು. ಊರಾಗಿರೋ ಅರ್ಧ ಮಂದಿದ ಬರ್ತಡೇ ಎಲ್ಲ ಇವತ್ತೇನೆ. ಎಲ್ರೂ ಒಂದೇ ದಿನ ಹುಟ್ಟಕ ಹೆಂಗ್ ಸಾಧ್ಯ?
ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ?
ಯಾರು?
ಹೆಸರೇನು?
ದುರ್ಗೇಶ.
ತಂದೆ ಹೆಸರು?
ದುರ್ಗಪ್ಪ.
ತಾಯಿ ಹೆಸರು?
ದುರ್ಗಮ್ಮ.
ಹುಟ್ಟಿದ ದಿನಾಂಕ?
ತಾರೀಖು ಗೊತ್ತಿಲ್ರಿ ನಮಗೆ. ಊರಾಗ ದುರ್ಗಮ್ಮ ಮಾಡಾಕತ್ತಿದ್ರು, ಮನೆಗೆ ಬರೋದ್ರಾಗ ಇವ್ರಮ್ಮ ಹಡದ್ ಬಿಟ್ಟಿದ್ಲು.
ನಮ್ಮವ್ವ ಸತ್ತಿದ್ಲ ಅವತ್ತು. ಅದೇ ಮಣ್ಣು ಮಾಡಿ ಬರೋಷ್ಟಿಗೆ ನನ್ನ ಹೆಂಡ್ತಿ ಇವನ್ನ ಹರಿದ್ಬಿಟ್ಟ.
ಸರ್, ಯಾವಾಗ ಊಟ ನಂಗೆ ಗೊತ್ತಿಲ್ಲ ಸರ್. ಯಾವ್ದೋ ಒಂದು ಡೇಟ್ ಬರ್ಕೊಂಬಿಡು ಸರ್.
ನನ್ನ ಹೆಂಡತಿ ಬಂಡಿ ಹೊಡ್ಕೊಂಡು ಹೊಲಕ್ಕೆ ಹೋಯ್ತೀವಿ ರೀ. ಬರತ್ನಾಗ ಸಂಜೆ ಹೊತ್ತು ಇವನು ಬಂಡೆಗೆ ಹಡ್ದು ಬಿಟ್ಟಳ್ರಿ ನನ್ನ ಹೆಂಡತಿ. ಅದಕ್ಕೆ ಇವನ ಹೆಸ್ರು ಬಂಡೇಶ ಅಂತೇಳಿ ಇಟ್ಟಿವ್ರಿ.
ನೀವು ಹುಟ್ಟಿದ ದಿನಾಂಕ ನಿಮ್ಮ ಅಪ್ಪ ಅಮ್ಮ ಗೊತ್ತಿಲ್ಲ, ಆದರೆ ನಿಮಗೆ ಆದಂಥ ಒಂದು ಹುಟ್ಟಿದ ದಿನಾಂಕ ಬೇಕೇ ಬೇಕು. ಅದಕ್ಕೆ ಸರ್ಕಾರಿ ಶಾಲೆ ಮಾಸ್ತರ್ ನಾನು ನಿಮಗೊಂದು ಹುಟ್ಟಿದ ದಿನಾಂಕ ಕೊಡ್ತೀನಿ. ನೀ ಹುಟ್ಟಿದ ತಾರೀಕು ಯಾವ್ದು ಗೊತ್ತಾ? ಜೂನ್ 1. ಯಾವುದು?
ಜೂನ್ 1.
ಅಂದ್ರ ಇದು ಸರ್ಕಾರ ಸಾಲಿ ಮಾಸ್ತರ್ ಕೊಟ್ಟಿದ್ದು ಹುಟ್ಟಿದ ಡೇಟ್ ಏನಿದು?
ತಾಯಿ ಜೀವ ಕೊಟ್ರೆ ಮಾಸ್ತರ್ ಜೀವನ ಕೊಡ್ತಾರೆ. ಮಾಸ್ತರ್ ಒಂದು ನಮೂನೆ ದೇವ್ರಿದ್ದಂಗ ಅಂತ ದೇವ್ರು ಕೊಟ್ಟು ಡೇಟ್ನೊಳಗೆ ಹುಟ್ಟುಹಬ್ಬ ಮಾಡ್ಕೊಂತಾರೆ. ಎಲ್ರಿಗೂ ಹ್ಯಾಪಿ ಬರ್ಡೇ. ಎಲ್ರಿಗೂ ಒಳ್ಳೇದಾಗ್ಲಿ.